ಅಲ್ಲ, ನಾವು ನೋಡಿದಂತಹ ಮಲ್ಲಣ್ಣವರು ಅಭಿವೃದ್ಧಿ ಹರಿಕಾರರು, ಯಾವ ರೀತಿ ಕೇವಲ 11 ವರ್ಷ 12 ವರ್ಷ ಅಧಿಕಾರದಲ್ಲಿದ್ದು ನಮ್ಮ ಇಡೀ davanagere ಯಲ್ಲಿ ಆಗ್ತಾ ಇರುವಂತಹ ಡೆವಲಪ್ಮೆಂಟ್ ನೋಡಿದ್ದೀರಾ. ಯಾವ ರೀತಿ ಎಲ್ಲರೂ ಕೂಡ ಒಂದು ಸಮಾನತೆಯಿಂದ ಏನು ಕೋಮು ಗಲಭೆ ಇಲ್ದಂಗೆ ಯಾವ ರೀತಿ ಆಡಳಿತ ನಡೆಸ್ತಾರೆ ಮಲ್ಲಿಕಾರ್ಜುನವರು. ಮಾತಾಡೋರು ಯಾವ ಇಂಟೆನ್ಷನ್ನು ಪರ್ಪಸ್ ಇಟ್ಕೊಂಡು ದೊಡ್ಡಸ್ತಿಗೆ ಮಾತಾಡ್ತಾ ಇದ್ದಾರೆ ಅಂತ ಜನ ಯೋಚನೆ ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಅವರು ಕೂಡ. ಈಗ ಮಲ್ಲಿಕಾರ್ಜುನ್ ಕೋವಿಡ್ ಟೈಮ್ನಲ್ಲಿ ನೋಡಿದ್ದೀನಿ ನಾನೇ, ಎಷ್ಟು ಕಡೆ ನಾನು ಅವ್ರ ಎಲೆಕ್ಷನಲ್ಲಿ ಅದನ್ನೇ ಹೇಳಿದ್ದೀನಿ. ರಾತ್ರಿ 3 ಗಂಟೆ 4 ಗಂಟೆ ಅನ್ನಂಗಿಲ್ಲ, ಇದೇ ರೀತಿ ಚೇರ್ ಮೇಲೆ ಕುತ್ಕೊಳೋದು, ಯಾವುದೇ ಒಂದು ಅನ್ನೋನ್ ನಂಬರಿಂದ ಫೋನ್ ಬಂದ್ರೂ ಕೂಡ ಅದನ್ನು ಆನ್ಸರ್ ಮಾಡಿ ಅವರೇ ಡಾಕ್ಟ್ರಾಗಿ ಕೇಳೋರು, ನಿನ್ನ ಸ್ಯಾಚುರೇಷನ್ ಎಷ್ಟಿದೆ, ನಿನ್ನ ಸ್ಕೋರ್ ಎಷ್ಟಿದೆ, CT score ಎಷ್ಟಿದೆ ಕೇಳಿ ಕೇಳಿ ಅವರನ್ನು ಹಾಸ್ಪಿಟ್ಲ್ನಲ್ಲಿ ಒಂದು ICU ಇಲ್ಲ, ವೆಂಟಿಲೇಟರ್ ಇಲ್ಲ ಅಂದರೆ ತಕ್ಷಣ ತರಿಸಿ ವ್ಯವಸ್ಥೆ ಮಾಡಿದ್ದಾರೆ. ಸೊ ಇಂಥವ್ರ ಬಗ್ಗೆ ಮಾತಾಡಲಿಕ್ಕೆ ಯಾವ ರೀತಿ ಹಕ್ಕಿದೆ ಒಬ್ಬ ವ್ಯಕ್ತಿಗೆ ಅದನ್ನು ಕೇಳಬೇಕಾಗಿದೆ. ಈಗ ಅವರು ಎಷ್ಟು ಜನಕ್ಕೆ ಆಸ್ಪತ್ರೆ ಬಿಲ್ಲು ನಾನೇ ನೋಡಿದ್ದೀನಿ, 3 ತಿಂಗಳು 4 ತಿಂಗಳು ICUನಲ್ಲಿ ಅಡ್ಮಿಟ್ ಆಗಿರ್ತಾರೆ, ಅಂಥವ್ರಿಗೆ 1 ರೂಪಾಯಿ ಬಿಲ್ ಇಸ್ಕೊಂಡಿರಲ್ಲ. ಸೊ ಇಂಥವ್ರು ನಮಗೆ ಗೊತ್ತಿರೋ ಮಲ್ಲಿಕಾರ್ಜುನ್ ಈ ರೀತಿ ವ್ಯಕ್ತಿ, ಈ ರೀತಿ ಜನಾನುರಾಗಿಯಾಗಿ ಕೆಲಸ ಮಾಡಿರೋಂಥ ಮಲ್ಲಿಕಾರ್ಜುನು ನಮಗೆ ಗೊತ್ತಿರೋದು ಇಲ್ಲಿರೋರೆಲ್ಲರಿಗೂ. ಸೊ ಅವ್ರು ಯಾವ ಮಲ್ಲಿಕಾರ್ಜುನ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ. ಅಲ್ಲ, ಅದ್ರ ಹಿಂದೆ ಅವ್ರದ್ದೇನು ಪರ್ಸ್ನಲ್ ಇಂಟ್ರೆಸ್ಟ್ ಇದೆ ಅದನ್ನು ತಿಳ್ಕೊಳ್ಳಿ. ಮತ್ತೆ ರಾಜಕೀಯ ಅಂದಾಗ ಎಲ್ಲರೂ ಒಂದು ಆಪರ್ಚುನಿಸ್ಟ್ ಇರ್ತಾರೆ, ರಾಜಕೀಯ ಅಂದರೆ ಒಂದು ಆಪರ್ಚುನಿಸ್ಟ್ ಅಂತ. ಬಟ್ ಮಲ್ಲಿಕಾರ್ಜುನ ಅವರು ಅಧಿಕಾರದಲ್ಲಿ ಇರಲಿ ಇಲ್ಲದೇ ಇರಲಿ, ಜನಸೇವೆ ಮಾಡಬೇಕು ಅಂತ ನಿಂತಿರೋರಿ ನಾವು. ಸೊ ನಮಗೆ ಅಧಿಕಾರ ಬೇಕು, ಒಂದು ಸ್ಥಾನ ಬೇಕು ಅಂತ ಇಲ್ಲ, ಜನಸೇವೆ ಮಾಡೋದು ಅಲ್ಟಿಮೇಟ್ ಅಜೆಂಡಾ. ಅದು ಅವ್ರು ಯೋಚನೆ ಮಾಡ್ಬೇಕು. ಈಗ ನಾವು ಇದು ಯಾವುದು ಸ್ಕೂಲಲ್ಲ, ಇಲ್ಲೆಲ್ಲರೂ ಪ್ರಜಾಪ್ರಭುತ್ವ, ಏನು ಬೇಕಾದ್ ಮಾತಾಡ್ಬೋದು. ಬಟ್ ನಮಗೆ ಮಾತ್ರ ಒಂದು ಸ್ಟ್ರಾಂಗ್ ಐಡಿಯಾಲಜಿ ಇದೆ, ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಪಬ್ಲಿಕ್ ಸೇವೆ ಮಾಡಬೇಕು ಅನ್ನೋದು ನಮಗೆ ಗೊತ್ತಿದೆ. ಅದನ್ನು ಇನ್ನೊಬ್ಬರಿಂದ ನಾವು ಕಲಿಬೇಕಾಗಿಲ್ಲ.